Hi friends, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗು 2 ಗಂಟೆಯಿಂದ ಸ್ಟಾರ್ಟು ಫ್ರೆಂಡ್ಸ್. ಮನೆ ಕೆಲಸ ಎಲ್ಲ ಆಗಿದೆ. ಸ್ವಲ್ಪ ಟೆಂಪಲ್ಗೆ ಹೋಗೋದಿದೆ, ಅಲ್ಲಿಂದೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಟೆಂಪಲ್ ನೋಡಿಲ್ವಲ್ಲ ಫ್ರೆಂಡ್ಸ್ ನೀವು, ಹಾಗಾಗಿ ಟೆಂಪಲ್ ಕೂಡ ತೋರಿಸ್ತೀನಿ ನಾನು. ಇಷ್ಟು ದಿವಸ ಮಧ್ಯ ಮಧ್ಯೆ ಭಜನೆ ಮಾಡೋದು ಮತ್ತು Vitthal Rukmini ಫೋಟೋ ಅದೇ ಶೇರ್ ಮಾಡಿದ್ದೀನಿ. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಇವತ್ತೇ ಒಂದೇ ದಿವಸ ಫ್ರೆಂಡ್ಸ್ ಭಜನೆ ನಡೆಯೋದು ಅಲ್ಲಿ. ನಾಳೆ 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 ನಡೆಯಲ್ಲ, ಲಾಸ್ಟ್ ಇವತ್ತೇ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಟೆಂಪಲ್ಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹಾಗೆ ಅಲ್ಲಿಂದ ಟೆಂಪಲ್ ನೋಡಿ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಆಲ್ರೆಡಿ ರೆಡಿ ಆಗಿದ್ದೀನಿ. ಟೆಂಪಲ್ಗೆ ಹೋಗೋದಿದ್ರೆ ಸ್ಯಾರಿ ಉಡಬೇಕು ಫ್ರೆಂಡ್ಸ್. ಹಾಗಾಗಿ ನಾನು ಡ್ರೆಸ್ ಮೇಲೆ ಇದ್ದೀನಲ್ಲ, ಸ್ಯಾರಿ ಉಟ್ಬಿಟ್ಟು ಮತ್ತೆ ನಾನು ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಸ್ಯಾರಿ ಉಟ್ಕೊಂಡೆ. ಸ್ಯಾರಿ ಉಟ್ಟಾದಮೇಲೆ ಬನ್ನಿ ಇವಾಗ ಟೆಂಪಲ್ಗೆ ಹೋಗೋಣ. ನಾನು ಡೈಲಿ ಅಲ್ಲಿಂದು ಭಜನ್ ಸಾಂಗು ಮತ್ತು ಪ್ರತಿಯೊಂದು ಅವೇ ವಿಡಿಯೋ ಮಾಡ್ತಿದ್ದೆ. ಇವಾಗ ಪೂರ್ತಿ ಅಲ್ಲಿ ಹೋಮ್ ಟೂರ್ ಅಂದರೆ Vitthal Rukmini temple home tour ಅಂತಲೇ ಹೇಳ್ಬೋದು. ಪ್ರತಿಯೊಂದು ನಿಮಗೆ ಅಲ್ಲಿ ಶೇರ್ ಮಾಡ್ತೀನಿ, ಯಾವ ಥರ ಇದೆ ಅಂತ ನೀವು ಶಾಕ್ ಆಗ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ ವಿಠಲ್ ರುಕ್ಮಿಣಿಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂದರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಸ್ಯಾರಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವು ನನಗೆ ಹೇಳಿ. ಫಸ್ಟು ಅಂದರೆ ತುಂಬ ದಿವಸ ಆದಮೇಲೆ ಈ ಸ್ಯಾರಿ ಉಟ್ಟಿದ್ದೀನಿ, ಅದಕ್ಕಾಗಿ ಕೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಅಲ್ಲಿ ಟೆಂಪಲ್ಗೆ ಹೋದಾದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿನ ವೀಡಿಯೋ ಎಲ್ಲ ಶೇರ್ ಮಾಡ್ತೀನಿ, ಯಾವ ಥರ ಇದೆ ಅಂತ. ಫಸ್ಟ್ ಟೈಮ್ ಟೆಂಪಲ್ದು ಹೋಮ್ ಟೂರ್ ಮಾಡ್ತಾಯಿದ್ದೀನಿ, ಯಾವ ಥರ ಇದೆ ಅಂತ ನೀವು ಕೂಡ ನೋಡಿ. ತುಂಬ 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 ಚೆನ್ನಾಗಿದೆ, ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ ಫ್ರೆಂಡ್ಸ್. Vitthal Rukmini ನಿಜವಾಗ್ಲೂ ಕಣ್ ತೆರೆದು ಕೂತಿದ್ದಾರೇನೋ ಅನ್ನೋ ಥರ ರೆಡಿ ಮಾಡ್ತಾರೆ. ಓಕೆನಾ ಫ್ರೆಂಡ್ಸ್, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಒಂದು 10 ನಿಮಿಷ ಹಾದಿ ಫ್ರೆಂಡ್ಸ್ ನಮ್ಮ ಮನೆಯಿಂದ ಟೆಂಪಲ್ಗೆ. ಒಂದು 10 ನಿಮಿಷದಲ್ಲಿ ಬಂದ್ವಿ. ಪಬ್ಲಿಕ್ ಆಲ್ರೆಡಿ ಹೋಗಿದ್ರು ಫ್ರೆಂಡ್ಸ್, ಒಂದು 50% ಇದ್ದರು. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಪಬ್ಲಿಕ್, ಜನ ಜಾಸ್ತಿನೇ ಇರ್ತಾರೆ. ಟೆಂಪಲ್ ಏನು ನೋಡಿದ್ರೆ ಸ್ವಲ್ಪ ಚಿಕ್ಕದಿದೆ, ಅಷ್ಟು ಫುಲ್ ದೊಡ್ಡದಿಲ್ಲ, ಚಿಕ್ಕದಿದೆ ನೋಡಿ. ಆಲ್ರೆಡಿ ಪಬ್ಲಿಕ್ ಹೋಗಿದ್ದಾರೆ, ಊಟ ಎಲ್ಲ ಮಾಡಿ ಕುಂತಿದ್ದಾರೆ ನೋಡಿ ಫ್ರೆಂಡ್ಸ್ ಜನ. ಪಬ್ಲಿಕ್ ಟೆಂಪಲ್ ಒಂದು ಸ್ವಲ್ಪ ಚಿಕ್ಕದಿದೆ ಫ್ರೆಂಡ್ಸ್, ಪಬ್ಲಿಕ್ ನೋಡಿದ್ರೆ ಜಾಸ್ತಿ ಇದ್ದಾರೆ ನೋಡಿ. ನಮ್ಮ Vitthal Rukmini ಟೆಂಪಲ್ ಎಷ್ಟು ಅಷ್ಟಕ್ಕಷ್ಟೇ, ಅಷ್ಟು ದೊಡ್ಡದಿಲ್ಲ, ಅಷ್ಟು ಚಿಕ್ಕದಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಹೊಸದಾಗಿ ಓಪನಿಂಗ್ ಮಾಡಿದರೆ ಒಂದು ವರ್ಷ ಆಯಿತು ಫ್ರೆಂಡ್ಸ್ ಅಷ್ಟೇ, ಜಾಸ್ತಿ ಇಲ್ಲ. ಇವಾಗಲೇ ಬಂದು ಇವಳು ನಿಂತಿದ್ದಾಳೆ ನೋಡಿ. ಈ ಕಡೆ ಫುಲ್ಲು ಭಜನೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಕೊಂಡು ಒಬ್ರೊಬ್ಬರು ಬರ್ತಾ ಇದ್ದಾರೆ ಕೆಳಗಡೆ. ಊಟ ಏನು ಮೇಲ್ಗಡೆ ಇದೆ ಫ್ರೆಂಡ್ಸ್. ಒಬ್ಬೊಬ್ಬರಾಗಿ ಭಜನೆ ಮಾಡಿದವರು, ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಆದಮೇಲೆ ಭಜನೆ ಮಾಡಿದವರು ಮೇಲೆ ಊಟಕ್ಕೆ ಹೋಗಿದ್ದಾರೆ, ಒಬ್ಬೊಬ್ಬರು ಬಂದಿದ್ದಾರೆ. ಇವಾಗ ನಾನು ಟೆಂಪಲ್ ಒಳಗೆ ನಿಮಗೆ ಒಂದೊಂದಾಗಿ ಹೇಳ್ತೀನಿ ನಾನು. ಸ್ಟಾರ್ಟಿಗೆ ಬಂದುಬಿಟ್ಟು ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನೂ ಇವರು ಊಟ ಮಾಡಿಲ್ಲ. ಈ ಮುತ್ಯ ಅಂದರೆ ಅಂಕಲು ಊಟ ಮಾಡಿಲ್ಲ, ಅವರು ಕೂತಿದ್ದಾರೆ. ಇನ್ನೂ ಫುಲ್ ಪಬ್ಲಿಕ್ ಮೇಲೆ ಇದೆ. ಒಬ್ಬೊಬ್ಬರಾಗೆ ಹೋಗಿ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಜಾಸ್ತಿ ಪ್ಲೇಸೇ ಇದೆ ಛತ್ ಮೇಲೆ ಕೂಡ, ಆದರೂ ಸ್ವಲ್ಪ ಸ್ವಲ್ಪ ಜನನೇ ಹೋಗ್ತಾ ಇದ್ದಾರೆ. ಇನ್ನೂ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಮತ್ತು ಈ ಕಡೆ ನೋಡಿ ಭಜನ್ ಮಾಡೋದು ಪ್ರತಿಯೊಬ್ಬರು ಈ ಕಡೆನೇ ಇದ್ದಾರೆ. ಭಜನ್ ಮಾಡೋರು ಪ್ಲೇಸ್ ಎಲ್ಲ ಅದೇನು ಅಂತಾರಲ್ಲ ಫ್ರೆಂಡ್ಸ್, ಚೆಲ್ಲಮ್ಮ ಅದೆಲ್ಲ ಅಂತಾರಲ್ಲ, ಅದೆಲ್ಲ ಈ ಕಡೆ ಸೆಟ್ ಮಾಡಿರೋದು. ಇನ್ನು ಭಜನ್ ಮಾಡಿರೋರು ಒಬ್ಬೊಬ್ರು ಹೋಗಿದ್ದಾರೆ, ಒಬ್ಬೊಬ್ರು ಹೋಗಿಲ್ಲ. ಇವರೆಲ್ಲ ಭಜನ್ ಮಾಡೋರು ನೋಡಿ ಫ್ರೆಂಡ್ಸ್. Vitthal Rukmini ಇದು ಟೆಂಪಲ್ ಅಂದರೆ ಜಾಸ್ತಿ ಸ್ವಲ್ಪ ಭಜನು ಅದೆಲ್ಲ ನಡೀತಾನೆ ಇರುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ವಿಠಲ್ ರುಕ್ಮಿಣಿಗೆ ರೆಡಿ ಮಾಡಿದ್ದಾರೆ. ನಾನು ಅಲ್ಲೂ ಹೋಗಿ ತೋರಿಸ್ತೀನಿ ನಿಮಗೆ. ನೈಟ್ ಫುಲ್ ಭಜನ್ ಮಾಡಿದ್ದಾರೆ, ಒಬ್ಬೊಬ್ರು ಇಲ್ಲೇ ನಿದ್ದೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಬಾಕ್ಸ್ ಎಲ್ಲ ಸೆಟ್ ಮಾಡೋದು. ಇವಾಗ ಮೈಕ್ ಎಲ್ಲ ಬೇಕಲ್ಲ ಫ್ರೆಂಡ್ಸ್ ಭಜನ್ ಮಾಡಲಿಕ್ಕೆ, ಅದೆಲ್ಲ ಪೂರ್ತಿ ಸೆಟ್ ಇಲ್ಲೇ ಈ ಕಡೆ ಇದೆ. ಈ ಕಡೆ ನೋಡಿದ್ರೆ ಫೋಟೋಗಳೆಲ್ಲ ಇದ್ದಾರೆ ನೋಡಿ. ಇಲ್ಲಿ ಕಳಸ ಇಡ್ತಾ ಏನು ಇಡ್ತಾರಲ್ಲ ಫ್ರೆಂಡ್ಸ್, ತೊಟ್ಟಲು ತಗೋದು, ಅದೆಲ್ಲ ಇಲ್ಲಿದೆ. ಇವಾಗ ಈ ಕಡೆ ಸೈಡೆಲ್ಲ ಎಲ್ಲ ಫೋಟೋ ಎಲ್ಲ ಅದು ಅದೇ ಥರ ಸ್ಟ್ಯಾಚು ಥರ ಮಾಡಿದ್ದಾರೆ ಫ್ರೆಂಡ್ಸ್. ಈ ಕಡೆ ನೋಡಿ ಭಜನ್ ಮಾಡಿಬಿಟ್ಟು ಇಲ್ಲೇ ಒಬ್ಬೊಬ್ರು ಇಲ್ಲೇ ನಿದ್ದೆ ಮಾಡಿದ್ದಾರೆ. ಫುಲ್ ನೈಟ್ ಎಲ್ಲ ಭಜನ್, ನೈಟು ಡೇ ಫುಲ್ ಭಜನು ಫ್ರೆಂಡ್ಸ್. ಅಲ್ಲಿ ಅಜ್ಜಿ ಕೂಡ ಮಲಗಿದ್ದಾರೆ ನೋಡಿ. ಮನೆ ಇಲ್ಲೇ ಇದ್ದರು, ಏರಿಯಾದಲ್ಲಿದ್ರೂ ನಿದ್ದೆ ತಡ್ಕೊಳ್ಳಿಕ್ಕಾಗಿಲ್ಲ, ಹಾಗಾಗಿ ಅಲ್ಲೇ ನಿದ್ದೆ ಮಾಡಿದ್ದಾರೆ ನೋಡಿ. ಆ ಕಡೆ ಒಂದು ರೂಮ್ ತೆಗ್ದಿದ್ದಾರೆ ಫ್ರೆಂಡ್ಸ್, ಅದು ಏನಾದರೂ ದೇವ್ರದ್ದು ಇಕ್ಲಿಕ್ಕೆ. ಇಲ್ಲಿ Vitthal Rukmini ಇನ್ನೊಂದು ಮೂರ್ತಿ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಒಳಗಡೆ ನಿಮಗೆ ಇಲ್ಲಿ ಇಲ್ಲ ಅಕ್ಕಪಕ್ಕ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿದ್ರೆ ನಿಜವಾಗ್ಲೂ ಅಲ್ಲಿ ಒಳಗಡೆ ಹೋದರೆ ಅಷ್ಟು ನಿಜವಾಗ್ಲೂ ಕೂತಿದ್ದಾರೆ ಅನ್ನೋ ಥರ ರೆಡಿ ಮಾಡಿದ್ದಾರೆ. ಜೂಮರ್ ನೋಡಿ ಫ್ರೆಂಡ್ಸ್. 1 ವರ್ಷ ಆಯಿತು ಫ್ರೆಂಡ್ಸ್ ಓಪನಿಂಗ್ ಆಗಿ. ಅಷ್ಟು ಜಾಸ್ತಿ ಅಂದರೆ 2-3 ವರ್ಷ ಏನಿಲ್ಲ, 1 ವರ್ಷ ಆಯಿತು. ಇವಾಗ ಈ ಕಡೆ ಡೆಕೋರೇಷನ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ವಿಠಲ್ ರುಕ್ಮಿಣಿದು ಕಳಸ ಇಟ್ಟು ಪೂಜೆ ಮಾಡಿದ್ದಾರೆ ಭಜನೆ ಮಾಡುವಾಗ. ಈ ಕಡೆ ಒಂದು ರೂಮ್ ಅದ ಅಂತ ಹೇಳಿದ್ನಲ್ಲ, ಅಲ್ಲಿ ದೇವ್ರದ್ದು ಏನಾದರೂ ಇಕ್ಕಿ ಲಾಕ್ ಮಾಡ್ತಾರೆ. ದೇವ್ರದ್ದು ಸಾಮಾನು ಇಡ್ಲಿಕ್ಕೆ ಅಂತಾನೆ ಒಂದು ರೂಮ್ ಇಟ್ಟಿದ್ದಾರೆ ಆ ಕಡೆ ಪಕ್ಕದಲ್ಲಿ. ನಾನು ಈ ಕಡೆ ವಿಡಿಯೋ ಮಾಡುವಾಗ ಇವರು ಸೈಲೆಂಟ್ ನಿಂತಿದ್ರು. ಜನ ಜಾಸ್ತಿ ಇದ್ರಲ್ಲ ಫ್ರೆಂಡ್ಸ್, ನೋಡ್ತಾ ನಿಂತಿದ್ರು. ನಾನು ಇವಾಗ ಇನ್ನೂ ಸುತ್ತ, ಇವಾಗ ದೇವ್ರ ಸುತ್ತ ಹಾಕಿಲ್ಲ, ಇವಾಗ ಮೊದಲು ಸುತ್ತ ಹಾಕ್ತೀನಿ ಫ್ರೆಂಡ್ಸ್. ಲೇಟ್ ಆಗ್ತಾಯಿದೆ. ಮೊದಲು ದೇವರದ್ದು ಏನು ದೇವರ ಹತ್ರ ಹೋಗೋಕ್ಕಿಂತ ಮುಂಚೆ ದೇವರಿಗೆ ಸುತ್ತು ಹಾಕೋದು ಮರಿಬಾರ್ದು ಫ್ರೆಂಡ್ಸ್. ಒಂದು 5 ಸುತ್ತು ಹೊಡಿಬೇಕು.
ಪ್ರತಿಯೊಂದು ಇಲ್ಲಿ ಪಬ್ಲಿಕ್ ಅಷ್ಟೇ ಜನ ಇರ್ತಾರೆ ಫ್ರೆಂಡ್ಸ್. ದಿನವಿಡೀ ಓಪನ್ ಇರುತ್ತೆ. ನೈಟ್ 11 ಇಲ್ಲ 11 ಇಲ್ಲ 10 ಗಂಟೆಗೆ ಲಾಕ್ ಮಾಡ್ತಾರೆ. ಎಲ್ಲ ಏನು ರೆಡಿ ಮಾಡಿರ್ತಾರಲ್ಲ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿದ್ದು ತೆಗೆದ್ಬಿಟ್ಟು ಒಂದು ಲಾಕರಲ್ಲಿ ಎಲ್ಲ ಬಂಗಾರದ್ದು ಫ್ರೆಂಡ್ಸ್. ಅಲ್ಲಿ ದೇವ್ರ ಹತ್ತಿರ ಇರೋದು ಪ್ರತಿಯೊಂದು ಮಾಲೆ ಎಲ್ಲ ಬಂಗಾರದೇ. ಆದರೆ ಇದೆಲ್ಲ ತೆಗೆದ್ಬಿಟ್ಟು ಲಾಕ್ ಮಾಡಿ ಇಡ್ತಾರೆ. ನೈಟ್ 10 ಗಂಟೆ ತನಕ ಓಪನ್ ಇರುತ್ತೆ ಫ್ರೆಂಡ್ಸು ಟೆಂಪಲು. ಇವಾಗ ಇವತ್ತು ಒಂದು 8 ದಿವಸ ನಾನು ಇದೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, 8 ದಿವಸ ದಿನವಿಡೀ ಡೇ ಮತ್ತು ನೈಟು ಎರಡೂ, ಡೇ ನೈಟ್ ಎರಡೂ ಓಪನೇ ಇರುತ್ತೆ ಫ್ರೆಂಡ್ಸ್. ಏನಕ್ಕಂದ್ರೆ ಭಜನೆ ನಡೀತಾ ಇದೆಯಲ್ಲ ಫ್ರೆಂಡ್ಸ್, ಭಜನೆಗೋಸ್ಕರ ಒಂದು 8 ದಿವಸ, 8 ದಿವಸ ಓಪನೇ ಇತ್ತು ಫ್ರೆಂಡ್ಸ್. ಇವತ್ತಿಗೆ ಮುಗಿದೋಯ್ತು ಲಾಸ್ಟ್. ಇವತ್ತು ಡೈಲಿ ಊಟ ಫ್ರೆಂಡ್ಸ್. ಡೈಲಿ ಊಟ ಅಂದರೆ ಭಜನೆ ಮಾಡೋರಿಗೆ, ಬರೋರಿಗೆ, ಹೋಗೋರಿಗೆ. ಇವತ್ತು ಲಾಸ್ಟ್ ಅಂದರೆ ಪೂರ ದಿನ ಈ ಏರಿಯಾದಲ್ಲಿ ಪೂರ್ತಿ ಪಬ್ಲಿಕ್ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ಊಟ ಇತ್ತು ಫ್ರೆಂಡ್ಸ್. ಇವತ್ತು ಪ್ರತಿಯೊಬ್ಬರು ಹೋಗೋದು ಪ್ರಸಾದ ತಗೊಂಡು ದೇವ್ರ ಕಾಲು ಬಿದ್ದು ಪ್ರಸಾದ ಊಟ ಮಾಡಿ ಬಂದರು.
ಫುಲ್ ಪಬ್ಲಿಕ್ ಇದೆ ಫ್ರೆಂಡ್ಸ್, ಹಾಗಾಗಿ ಜಾಸ್ತಿ ನಾನು ಮಾತಾಡ್ತಾ ಇಲ್ಲ.
ಇವಾಗ ನಾನು 5 ಸುತ್ತು ಹೊಡಿತಾ ಇದ್ದೀನಿ. ಏನು ಡೈಲಿ ಹೋಗ್ತೀನಿ, ಆದರೆ ಇವತ್ತು ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ಅವರಿಗೆಲ್ಲ ತೊಗೊಂಡು ಹೋಗಿದ್ದೀನಿ.
ಮನೆಯಲ್ಲಿ ವಾಯ್ಸ್ ರೆಕಾರ್ಡ್ ಕೊಟ್ಟರೆ ಮುಗ್ದೋಯ್ತು. ಮಾತಾಡಿದ್ರೂ ಕೇಳಿ ಬರಲ್ಲ.
ಅಲ್ಲಿಂದ ಹೋದರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್.
ಇಲ್ಲಿ
ನಿಜವಾಗ್ಲೂ ಹೋಗಿ ಒಂದು ಸ್ವಲ್ಪ ಕೂತ್ಕೊಂಡು ಮಾತಾಡಿದ್ವೇನೋ ಅನ್ನೋ ಥರ ಫೀಲ್ ಆಗುತ್ತೆ.
ಸುತ್ತ ಹೊಡಿತಾ ಇದೀವಿ ದೇವರಿಗೆ.
ಅಷ್ಟು ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಹೋದರೆ ಬರಬಾರ್ದು ಅನಿಸುತ್ತೆ ಮನೆಗೆ, ಆ ಥರ ಟೆಂಪಲ್ ಇದೆ ಫ್ರೆಂಡ್ಸ್.
ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ.
ಆ ಥರ ಮೂರ್ತಿ ಮತ್ತು ತಯಾರಿ ಮಾಡಿರೋದು ನೋಡಿದ್ರೆ ನಿಜವಾಗ್ಲೂ ನಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಿದಾರೆ ಅನ್ನೋ ಥರ ಇದ್ದಾರೆ ಫ್ರೆಂಡ್ಸ್.
ಅವಾಗವಾಗ ಬರ್ತೀವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪಬ್ಲಿಕ್ ನೋಡಿ ಫ್ರೆಂಡ್ಸ್, ಇವಾಗ ಇವಾಗ ಖಾಲಿಯಾಗಿದ್ದಾರೆ. ನಾನು ಬರೋದು 3 ಗಂಟೆಗೆ ಬಂದಿದ್ದೀನಿ.
ಅಲ್ಲಿಂದ ಬರ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ಅನಿಸುತ್ತೆ. ಇವಾಗ ನೀವು ನೋಡಿ ರೆಡಿ ಮಾಡಿರೋದು ನಾನು ಇವಾಗ ನಿಮಗೆ
ಮೂರು
Vitthal Rukmini ಹತ್ತಿರ ನಾನು ಕರ್ಕೊಂಡು ಹೋಗ್ತೀನಲ್ಲ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ನಾಲ್ಕು ಆಯಿತು. ಇವಾಗ ನಾಲ್ಕು ಸುತ್ತು ಹೊಡೆದೆ, ಇವಾಗ ಲಾಸ್ಟ್ ಐದನೇದು. ಪಬ್ಲಿಕ್ ಫುಲ್ ಇದ್ದಾರೆ ಫ್ರೆಂಡ್ಸು. ಫುಲ್ ಛತ್ ಮೇಲೆ ಊಟ ಇದೆ ಅಂತೆ.
ಅವ್ರಿಗೆ ಜೂಮ್ ಮಾಡಿ ನಾನು ತೋರಿಸಿದ್ರೆ ನಿಜವಾಗ್ಲೂ ನಿಮಗೆ ನೋಡ್ತಾ ಇದ್ರ ಅನ್ನೋ ಥರ ಕಾಣಿಸುತ್ತಾರೆ.
ಅಲ್ಲಿ ಹೋಗಿ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಮನೆಗೆ ಹೋಗೋದು.
ಇವಾಗ ಐದು ಸುತ್ತಾಯಿತು ಫ್ರೆಂಡ್ಸ್. ಇವಾಗ ಆ ಕಡೆ ಪಬ್ಲಿಕ್ ತೋರಿಸ್ತೀನಿ ಬನ್ನಿ.
ಟೆಂಪಲ್ ನೋಡಿ ಫ್ರೆಂಡ್ಸ್ ಇನ್ನೊಂದ್ಸಲ ಚೆನ್ನಾಗಿ.
ಇವಾಗ ನೋಡಿ ಆ ಕಡೆ ಅಲ್ಲಿ ಇನ್ನೂ ನಿಲ್ತಾನೇ ಇದ್ದಾರೆ ಪಬ್ಲಿಕ್ಕು ನೋಡಿ.
ಇಲ್ಲೇ ಕುಂತು ಭಜನೆ ಮಾಡೋದು ನೋಡಿ ಫ್ರೆಂಡ್ಸ್ ಇಲ್ಲಿ.
ಇನ್ನೂ ಒಳಗಡೆ ಹೋಗ್ತೀನಿ ಫ್ರೆಂಡ್ಸ್. ಮೊದಲು ಈ ಕಡೆ ಸೈಡಿಂದ ತೋರಿಸ್ತೀನಿ. ಮೊದಲು ನಾನು ಡೆಕೋರೇಷನ್ ಮಾಡಿದ್ದು, ಮತ್ತು ಈ ಕಡೆ ಯಾವ್ಯಾವ ಥರದ ಯಾವ್ಯಾವ ಫೋಟೋ ಇದ್ದಾವೆ ನೋಡಿ, ಪಬ್ಲಿಕ್ ನೋಡಿ.
ನೋಡಿ ಅಲ್ಲಿ ಪಬ್ಲಿಕ್ ನೋಡಿ, ಅಲ್ಲಿ ಊಟ ಮಾಡಿ ಬರೋರು ನೋಡಿ ಫ್ರೆಂಡ್ಸ್.
ಆ ಕಡೆ ಊಟ ಮಾಡಿ ಹೋಗ್ತಾ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಅಲ್ಲಿ ಕಾಣಿಸ್ತಾ ಇದ್ದಾರಾ? ಅಲ್ಲಿ ಊಟ ಮಾಡಿ ಬರ್ತಾ ಇದ್ದಾರೆ ನೋಡಿ, ಮೇಲೆ ಊಟ ಮಾಡಿ ಬರ್ತಾ ಇದ್ದಾರೆ.
ಒಂದೇ ಸರ್ತಿ 50 ಜನಕ್ಕೆ ಲೈನ್ ಕೂಡಿಸ್ತಾರೆ ಫ್ರೆಂಡ್ಸ್.
ಫುಲ್ ಪಬ್ಲಿಕ್ ಇದೆಯಲ್ಲ, ಹಾಗಾಗಿ ನೋಡಿ ಕಾಣಿಸ್ತಾ ಇದೆಯಾ?
ಅಂದರೆ ಹೋಗೋದು ಬರೋದು ಅದೇ ಮೇಲೆ ಟೆರೇಸ್ ಮೇಲೆ, ಹೊರಗಡೆ ಪ್ಲೇಸ್ ಇಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ ಅಲ್ಲಿ ಛತ್ ಮೇಲೆ ಊಟಕ್ಕೆ ಕೊಡ್ತಾರೆ.
ಇವಾಗ ಬನ್ನಿ ದೇವ್ರ ಹತ್ರ ಹೋಗೋಣ ಬನ್ನಿ ಫ್ರೆಂಡ್ಸ್.
ಅಲ್ಲೇ ದೇವ್ರ ಹತ್ರ ದೇವ್ರ ಕಾಲು ಬಿದ್ದುಬಿಟ್ಟು ಮೇಲೆ ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಕೂತು ಹೋಗ್ತಾರೆ ಜನ.
ನಿಂದರ್
ಹೋಗೋದು ಬರೋದು ಜನ ತುಂಬ ಜನ ಇರ್ತಾರೆ ಫ್ರೆಂಡ್ಸ್ ನಿಜವಾಗ್ಲೂ.
ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್.
ಇವಾಗ ನಾನು ನಿಮಗೆ ಹತ್ತಿರನೇ ಕರ್ಕೊಂಡು ಹೋಗ್ತೀನಿ ಬನ್ನಿ.
ನೋಡ್ಲಿಕ್ಕೆ ಕಣ್ಣು ಸಾಲದು, ಅಷ್ಟು ಸೂಪರ್ ಆಗಿ ರೆಡಿ ಮಾಡಿದ್ದಾರೆ.
ನೀವು ನೋಡಿದ್ರೆ ಎಷ್ಟು ಸೂಪರ್ ಅನಿಸುತ್ತೆ ನಿಜವಾಗ್ಲೂ ಫ್ರೆಂಡ್ಸ್.
ಡೆಕೋರೇಷನ್ ಆಗಲಿ ಎಲ್ಲ ಆಗಲಿ ಪ್ರತಿಯೊಂದು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ.
ಬರಬೇಕಂತೂ ಅನಿಸೋದೇ ಇಲ್ಲ, ಆ ಥರ ಫೀಲ್ ಆಗುತ್ತೆ ಅಲ್ಲಿ ಹೋದರೆ. ದಿನ ದಿನ ಬಟ್ಟೆ ಚೇಂಜ್ ಫ್ರೆಂಡ್ಸ್ ದೇವ್ರದ್ದು.
ಪ್ರತಿಯೊಂದು ಪ್ರತಿಯೊಂದು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಅಂದರೆ ಒಂದು ದಿವಸ ಈ ಕಲರ್ದು, ಒಂದು ದಿವಸ ಈ ಕಲರ್ದು.
ಕಾಣಿಸ್ತಾ ಇದೆಯಾ?
ಡೆಕೋರೇಷನ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಒಳಗಡೆ ನೋಡಿ.
ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಹೋದರೆ ಬರ್ಲಿಕ್ಕೆ
ಇವಾಗ ನಾವು ಒಳಗಡೆ ಹೋಗ್ತೀವಿ ಫ್ರೆಂಡ್ಸ್. ಯಾರಾದರೂ ಇದ್ದರೆ ಸ್ವಲ್ಪ ವಿಡಿಯೋ ತೆಗಿಲಿಕ್ಕೆ ಹೇಳ್ತಾರೆ.
ಎಷ್ಟು ಆ ಥರ ಲುಕ್ ಇದೆ ಫ್ರೆಂಡ್ಸ್ ಆ ದೇವರ ಹತ್ರ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ನಾನು ತುಂಬ ಸಲ ಹೇಳಿದ್ದೀನಿ ಟೆಂಪಲ್ದು ಹೋಮ್ ಟೂರ್ ಮಾಡ್ತೀನಿ ಅಂತ.
ನೋಡಿ ಫ್ರೆಂಡ್ಸ್, ಪಬ್ಲಿಕ್ ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ.
ನೋಡಿ ಮತ್ತೊಂದು ಲೈನ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್.
ಇಲ್ಲಿ ನೋಡಿ ಪಬ್ಲಿಕ್ ನೋಡಿ, ಒಳಗೆ ಬರ್ಲಿಕ್ಕೆ ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ ಪಾಪ.
ತುಂಬ ಸಲ ಹೇಳಿದ್ದೀನಿ ಹೋಮ್ ಟೂರ್ ಅಂತ. ಇವಾಗ ಮಾಡೋದೈತೆ ನೋಡಿ ಫ್ರೆಂಡ್ಸ್. ತುಂಬ ದಿವಸದಿಂದ ಹೋಮ್ ಟೂರ್ ಮಾಡಬೇಕು, ದೇವ್ರ ಟೆಂಪಲ್ದು ಹೋಮ್ ಟೂರ್ ಮಾಡಬೇಕು ಅಂತ ನನಗೂ ಅನ್ನಿಸ್ತಾ ಇತ್ತು.
ನೋಡಿ ಕಾಣಿಸ್ತಾ ಇದೆಯಾ?
ಆದರೆ ಹೋಗಲಿಕ್ಕೆ ಹೋದಾಗ ವೀಡಿಯೋ ಮಾಡೋದು ಮರ್ತು ಹೋಗ್ತಿತ್ತು ನನಗೆ.
ಬನ್ನಿ ಇವಾಗ ಟೆಂಪಲ್ Vitthal Rukmini ಹತ್ತಿರ ಹೋಗೋಣ ಬನ್ನಿ ಫ್ರೆಂಡ್ಸ್.
ಹಾಗಾಗಿ ನನಗೆ ಇವತ್ತು ಕರೆಕ್ಟಾಗಿ ಕೂಡಿ ಬಂದಿದೆ. ಭಜನ್ ಮಾಡೋದು ವಿಡಿಯೋ ನೀವು ನೋಡಿದ್ರ, ಇವಾಗ ಟೆಂಪಲ್ಲೇ ನೋಡಿ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ನೀವು ಕೂಡ ಅಲ್ಲಿಂದನೇ ಆಶೀರ್ವಾದ ತಗೊಳ್ಳಿ. ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ನೋಡಿ.
ಬನ್ನಿ ಫ್ರೆಂಡ್ಸ್. ನೋಡಿ ಸಾಕ್ಷಾತ್ ವಿಠಲ್ ರುಕ್ಮಿಣಿನೇ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಅದೆಲ್ಲ ಏನು ಮಾಲೆ ಎಲ್ಲ ಇದೆಲ್ಲ ಫ್ರೆಂಡ್ಸ್, ಎಷ್ಟು ಲುಕ್ಕಿಂದ ಕಾಣಿಸ್ತಾ ಇತ್ತು ಅಂದರೆ ಕೇಳಬೇಡಿ ಫ್ರೆಂಡ್ಸ್. ಅವ್ರ ಕಾಲು ಬಿದ್ದರೆ ಒಂಥರ ಮೈ ಜುಂಬರ, ಅಷ್ಟು ಪವರ್ಫುಲ್ ಅಂತಲೇ ಹೇಳ್ಬೋದು.
ನೋಡಿ
ಪ್ರತಿಯೊಂದು ಅವ್ರದ್ದು ಏನು ರೆಡಿ ಮಾಡಿದಾರಲ್ಲ ಎಲ್ಲ ದೇವ್ರದ್ದು ನಿಜವಾಗ್ಲೂ ಬಂಗಾರದೇ ಅಂತ ಹೇಳ್ಬೋದು.
ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ನೋಡ್ಲಿಕ್ಕೆ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ ನೋಡಿ.
ಈ ಕಡೆ ದೇವ್ರದ್ದು ಏನೇನೆಲ್ಲ ಅಂದರೆ ರೆಡಿ ಮಾಡ್ತಾರೆ ಅದೆಲ್ಲ ಈ ಸೈಡ್ ಇಟ್ಟಿದ್ದಾರೆ. ಈ ಸೈಡ್ ಎಣ್ಣೆ ಮತ್ತು ದೇವ್ರದ್ದು ಏನೇನು ಇರುತ್ತಲ್ವ ಈ ಸೈಡು ಎಣ್ಣೆ ಬತ್ತಿ ಪ್ರತಿಯೊಂದು ಈ ಸೈಡ್ ಇಟ್ಟಿದ್ದಾರೆ.
ನೋಡಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇಲ್ಲಿ ಒಳಗಡೆ ರೂಮ್ ಹತ್ರ ಈ ತರ ಇದೆ ನೋಡಿ.
ಇವಾಗ ಏನೆಲ್ಲ ರೆಡಿ ಮಾಡಿದ್ದು ಇರುತ್ತೆ ಅಲ್ವಾ, ಆ ಕಡೆ ಒಂದು ರೂಮ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಕಡೆಯಿಂದ ಲಾಕ್ ಮಾಡ್ತಾರೆ.
ಹಿಂಗೆ ತೆಗಿ.
ಇಲ್ಲಿ ರೆಡಿ ಮಾಡಿರೋದು ನೋಡಿ ಫ್ರೆಂಡ್ಸ್, ವಿಠಲ್ ರುಕ್ಮಿಣಿ ನಿಜವಾಗ್ಲೂ ಜೋಡಿ ನೋಡ್ಲಿಕ್ಕೆ ಅಷ್ಟು ಕಣ್ಣು ಸಾಲದು ಫ್ರೆಂಡ್ಸ್.
ಇವಾಗ ನಾನು ದೇವ್ರ ಹತ್ರ ಹೋಗ್ತೀನಿ ಫ್ರೆಂಡ್ಸ್.
ಅಲ್ಲಿಂದ ಪವರ್ಫುಲ್ ಕಣ್ಣಲ್ಲೇ ನೋಡಿ ಮಾತಾಡೋ ಥರ ಆಗುತ್ತೆ. ನಾನು ಇವಾಗ ಆಶೀರ್ವಾದ ತಗೋತಾ ಇದ್ದೀನಿ ನೋಡಿ. ಯಾರೇ ಹೋದರೂ ಅಲ್ಲಿ ಯಾರು ಏನೂ ಅನ್ನಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿದ್ದಾರೆ ಜನ ಕೂಡ.
ಹೋಗಲ್ಲ.
ಯಾರು ಬಂದ್ರೂ. ನಾನು ಮೊನ್ನೆ ನಾನು ಬೈಕ್ ತೊಗೊಂಡಿದ್ದೀನಲ್ಲ, ಈ ದೇವ್ರ ಗುಡಿಗೆ ಹೋಗಿ ಅಲ್ಲೇ ಗಾಡಿ ಬೈಕೆಲ್ಲ ತೊಗೊಂಡು ಹೋಗ್ಬಿಟ್ಟು ಟೆಂಗ್ ಹೊಡೆದ್ಬಿಟ್ಟು ಗಾಡಿಗೆ ಪೂಜೆ ಮಾಡಿಬಿಟ್ಟು ಇದೇ ಟೆಂಪಲ್ಗೆ ಬಂದಿದ್ದೆ ಫ್ರೆಂಡ್ಸ್. ನಾನು ಮೊನ್ನೆ ಕೂಡ ನಿಮಗೆ ಶೇರ್ ಮಾಡಿಲ್ಲ, ನನಗೆ ಅಲ್ಲಿಂದ ವೀಡಿಯೋ ಮಾಡಲಿಕ್ಕಾಗಿಲ್ಲ.
ಹಾ ಬಜಾಗೋ.
ಇದೇ ಟೆಂಪಲಲ್ಲಿ ಬಂದುಬಿಟ್ಟು ನಾನು ನಿಮಗೆ ಅವತ್ತು ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಗಡಿಬಿಡಿ ಗಡಿಬಿಡಿ ಮಾಡ್ತಾ ಹೋದ್ವಿ ಫ್ರೆಂಡ್ಸ್. ಹಾಗಾಗಿ ನನಗೆ ಅವತ್ತು ಶೇರ್ ಮಾಡಲಿಕ್ಕಾಗಿಲ್ಲ. ಇವಾಗ ಮಕ್ಕಳು ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಹೆಂಗೆ ನೋಡ್ತಾ ಇದ್ದಾರೆ ನೋಡಿ ಇಬ್ಬರು ನೋಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ನೋಡಿ, ಎಷ್ಟು ನೋಡ್ಲಿಕ್ಕೆ ಕಣ್ಣು ಸಾಲ್ತಾ ಇಲ್ಲ.
ಆದರೆ ಮಾತಾಡಿರೋ ಥರ ಅನಿಸುತ್ತೆ ಫ್ರೆಂಡ್ಸ್. ಅಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್ ದೇವ್ರದ್ದು. ಇಲ್ಲಿ ನೋಡಿ ಭಜನ್ ಮಾಡೋದು ಐಟಮ್ ಎಲ್ಲ ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಭಜನ್ ಮಾಡೋದು ಮತ್ತು ಹೊರಗಡೆ ಇಷ್ಟು ಎಷ್ಟು ಪ್ಲೇಸ್ ಇದೆಲ್ಲ ಇಷ್ಟೆಲ್ಲ ತುಂಬೋಗುತ್ತೆ ಫ್ರೆಂಡ್ಸ್.
ಹಾಯ್ ಬನ್ನಿ ಇವಾಗ ಊಟಕ್ಕೆ ಹೋಗೋಣ ಫ್ರೆಂಡ್ಸ್.
ಅಷ್ಟು ಜನ ಬರ್ತಾರೆ ಭಜನ್ ಮಾಡಲಿಕ್ಕೆ. ಇವಾಗ ದೇವರಂತೂ ನೋಡಿದ್ರಿ ಹೆಂಗೆ ಅದಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಭಜನೆಲ್ಲ ಮುಗ್ದೋಗಿತ್ತು ಫ್ರೆಂಡ್ಸ್ ನಾನು ಬರೋಷ್ಟರಲ್ಲಿ. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ರಲ್ಲ, ಇವತ್ತು ಸ್ವಲ್ಪ ಹಾಫ್ ಡೇ ಇತ್ತು, ಮಗ ಬರೋವರೆಗೂ ಕೂತಿದ್ದೆ ನಾನು.
ಬನ್ನಿ
ಇವಾಗ ಎಲ್ಲರೂ ಊಟ ಮಾಡಿ ಬರ್ತಾ ಇದ್ದಾರೆ, ನಾವು ಕೂಡ ಹೋಗೋಣ ಬನ್ನಿ ಫ್ರೆಂಡ್ಸ್.
ಬಾ ಬನ್ನಿ ಫ್ರೆಂಡ್ಸ್, ಇವಾಗ ಊಟಕ್ಕೆ ಹೋಗೋಣ ಮೇಲೆ.
ಅಲ್ಲಿಂದ ಲೈನ್ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಮೇಲೆ ಹೋಗೋಣ ಅಲ್ಲಿ ಕೂಡ ಎಲೆ ಊಟ ಎಲ್ಲ ಆದಮೇಲೆ ಎಲೆ ಅಡಿಕೆ ಕೂಡ ಕೊಡ್ತಾರೆ ಫ್ರೆಂಡ್ಸ್.
ಊಟಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ಇವಾಗ ಊಟ
ಪ್ರತಿಯೊಂದು ರೂಲ್ಸು ಚೆನ್ನಾಗಿದೆ ಅಲ್ಲಿ. ಅಲ್ಲಿಂದ ಜನ ಆಗಲಿ ಹೋಗೋರು ಬರೋರಿಗೆ ಎಷ್ಟು ಕೇರ್ ಮಾಡ್ತಾರಂದರೆ ಕೇಳ್ತೀರ ನೀವು, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಊಟ ಆದಮೇಲೆ ಎಲೆ ಅಡಿಕೆ ಕೊಡ್ತಾರೆ. ಮತ್ತು ಅಯ್ಯೋ ಕೇಳಲೇಬೇಡಿ ಫ್ರೆಂಡ್ಸು, ತುಂಬ ಚೆನ್ನಾಗಿದೆ ಅಲ್ಲಿ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೇರ್ ಅನ್ನೋದು ಚೆನ್ನಾಗಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಅಲ್ಲಿ ಕುಂತಾವ
ಈ ಥರ ಒಂದು ಸಲ ಊಟ ಮಾಡೋರು ಒಂದು ಸಲ ಇಷ್ಟು ಜನ ಕೆಳಗಡೆ ಹೋದರೆ ಮತ್ತಷ್ಟು ಜನ ಮತ್ತೊಂದು ಟ್ರಿಪ್ ಇಷ್ಟು ಜನ ಮತ್ತೆ ಮೇಲೆ ಬರಬೇಕು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಪಬ್ಲಿಕ್ ಈ ತರ ಇದೆ.
ಈ ಥರ ಊಟದ ತಯಾರಿ ನಡೀತಾ ಇರುತ್ತೆ. ಮತ್ತು ಈ ಸೈಡ್ ಗರಂ ಗರಂ ಮಾಡ್ತಾ ಇರ್ತಾರೆ, ಈ ಸೈಡ್ ಈ ಕಡೆ ಮಕ್ಕಳಿಗಾಗಲಿ ಊಟ ಮಾಡೋರಿಗೆ ನೀಡ್ತಾ ಇರ್ತಾರೆ ಫ್ರೆಂಡ್ಸ್. ನಿಮಗೆ ಊಟ ಮಾಡಿ ಏನು ಅಡುಗೆ ಮಾಡ್ತಾರಲ್ಲ ಹೆಣ್ಮಕ್ಳು ಕೂಡ ತೋರಿಸ್ತೀನಿ ಬನ್ನಿ. ಇವಾಗ ಆಲ್ರೆಡಿ ಪ್ರತಿಯೊಬ್ಬರು ಮಕ್ಕಳು ನೋಡಿ, ಮಕ್ಕಳು ಪಂಕ್ತಿನೇ ಅಂತ ಹೇಳ್ಬೋದು. ಅದರಲ್ಲಿ ಜಾಸ್ತಿ ದೊಡ್ಡವ್ರೇನಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳೇ ಜಾಸ್ತಿ ನೋಡಿ. ಈ ಥರ ಲೈನು ನೋಡಿ ಫ್ರೆಂಡ್ಸ್. ಅಡುಗೆಗಳು ಒಂದು ಸೈಡ್ ಆಗ್ತಾ ಇರುತ್ತೆ, ಒಂದು ಸೈಡು ಊಟಕ್ಕೆ ಕೊಡ್ತಾರೆ ಫ್ರೆಂಡ್ಸ್. ತಣ್ಣಗಂತಲೇ ಇಲ್ಲ. ಈ ಸೈಡ್ ನೋಡಿ, ಈ ಕಡೆ ಅಡುಗೆ ಮಾಡ್ತಾ ಇದ್ದಾರೆ ಹೋಳಿಗೆ, ಈ ಕಡೆ ಊಟಕ್ಕೆ ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಹೇಳಲ್ದ ಬರ್ತಿ
ದಿನವಿಡೀ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಮಾಡಿಸ್ತಾನೇ ಇರ್ತಾರೆ ಫ್ರೆಂಡ್ಸ್. ಈ ಟೆಂಪಲ್ ಹತ್ರ ತುಂಬ ನಿಜವಾಗ್ಲೂ ಒಂಥರ ಹೋದರೆ ಬರ್ಲಿಕ್ಕಂತೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿರುತ್ತೆ ಅಲ್ಲಿಂದ ಊಟ ಆಗಲಿ ದೇವ್ರದ್ದು. ಮತ್ತು ಜನ ಕೂಡ ಅಷ್ಟೇ ಚೆನ್ನಾಗಿ ಹೋಳಿಗೆ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್.
ಕುಂತೇನ ಅದು ಕುರ್ತಾಗ ಕೊರ್ದು ಏನ್ ಬೆಂಬಲಲ್ಲ
ಬೆಲ್ಲ ಹಾಕ್ಬಿಟ್ಟು ಹೋಳಿಗೆ ಮಾಡ್ತಾಯಿದ್ದಾರೆ ನೋಡಿ. ಎಷ್ಟು 5 ಜನ, ಇನ್ನೂ 5 ಜನ ಇದ್ದರು ಫ್ರೆಂಡ್ಸ್. ರೆಸ್ಟ್ ಅಲ್ಲೆಲ್ಲ ಏನು ಒಲೆಗಳಿದಾವಲ್ಲ ಅಲ್ಲೆಲ್ಲ ಕೂರ್ತಿದ್ರು. ಆದರೆ ಜನ ಪಬ್ಲಿಕ್ ಸ್ವಲ್ಪ ಕಡಿಮೆ ಆಗಿದಾರಲ್ಲ ಅಂದ್ಬಿಟ್ಟು 5 ಜನ ಹೋಗಿದ್ದಾರೆ ಫ್ರೆಂಡ್ಸ್ ಕೆಳಗಡೆ ಟೆಂಪಲ್ ಹತ್ರ.
ನಾ ವಿಡಿಯೋ ತೆಗಿಲತ್ತಿ
ಈ ಕಡೆ ನೋಡಿ, ಇನ್ನೂ ಅಲ್ಲಿ ಒಲೆಗಳು ಖಾಲಿ ಇದಾವಲ್ಲ ಅಲ್ಲಿ ಕೂರ್ತಿದ್ರು ಫ್ರೆಂಡ್ಸ್ ಅವರು. ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ ನಾನು ಫ್ರೆಂಡ್ಸ್ ನಿಮಗೆ.
ನಡಿ, ನಾವೇ ಬರ್ತಾನೆ ತಪ್ಪನಿ ಮನ್ಯಾಗ.
ನೋಡಿ, ಊಟ ಎಲ್ಲ ಮಾಡಿಬಿಟ್ಟು ಕೆಳಗಡೆ ಬಂದೆ. ಇವಾಗ ಆಲ್ರೆಡಿ ನಾನು ಊಟ ಮಾಡಿ ಬರೋ ಅಷ್ಟರಲ್ಲಿ ಜನ ಇನ್ನೂ ಸ್ವಲ್ಪ ಕಡಿಮೆ ಆಗಿದ್ದರು. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ಮನೆಗೆ ಹೋಗ್ತೀನಿ ಫ್ರೆಂಡ್ಸ್. ಅಲ್ಲಿಂದ ಲುಕ್ ನೋಡಿದ್ರೆ ನಿಜವಾಗ್ಲೂ ಗುಡ್ಡ ಗುಡ್ಡ ಚೆನ್ನಾಗಿದೆ ಫ್ರೆಂಡ್ಸ್. ಬರ್ಲಿಕ್ಕಂತೂ ಮನಸ್ಸಾಗಲ್ಲ. ಇವಾಗ ಏನು ಮಾಡಲಿಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಲೇಟಾಗಿದೆ. 5 ಗಂಟೆಗೆ ಇನ್ನೊಂದು 20 ನಿಮಿಷ ಕಡಿಮೆ ಇದೆ ಫ್ರೆಂಡ್ಸ್. ಅಲ್ಲೇ ಎಷ್ಟೊಂದು ಲೇಟ್ ಆಯಿತು. ಇವಾಗ ಮನೆಗೆ ಹೋಗಬೇಕು. ಜನ ಕೂಡ ಕಡಿಮೆ ಆಗಿದ್ದರೆ ಮತ್ತು ಸಂಜೆ ಭಜನೆ ಮಾಡ್ತಾರಲ್ಲ, ಅವಾಗ ನೋಡಬೇಕು. ಮನೆಗೆ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್ ಇವಾಗ ನಾನು. ಓಕೆ, ಬಂದೆ ನೋಡಿ ಫ್ರೆಂಡ್ಸ್ ಮನೆಗೆ. ತುಂಬ ಇವಾಗ ನಿದ್ರೆ ಬರ್ತಾ ಅಂದಂಗೆ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಊಟ ಇತ್ತು. ಊಟ ಮಾಡಿ ಬಂದ್ವಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ವಿಡಿಯೋ ಮೂಲಕ ಕಮೆಂಟ್ ಮಾಡೋದು ತಿಳಿಸಿ.
ಹಿಂಗೆ ತೆಗಿಬೇಕು.
ಹಾಗೆ ಹೊಸ ಹೊಸ ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ಜನರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವಿಡಿಯೋ ಮೂಲಕ ಸಿಗ್ತೀನಿ. ಈ ಟೆಂಪಲ್ ಯಾವ ಥರ ಅನಿಸುತ್ತೋ ಅಂತ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಲೈವಿಗೆ ಬರ್ತೀನಿ.
ಓಕೆನಾ ಫ್ರೆಂಡ್ಸ್, ಬಾಯ್ ಬಾಯ್. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.